Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಯಾವ ವಾರ? ಸ್ಯಾಟರ್ಡೆ. ಸೊ ಫ್ರೈಡೇ ಅಷ್ಟೇ ನಾವು ವರಮಹಾಲಕ್ಷ್ಮಿಗೆ ಅಂತ ಹೇಳಿಬಿಟ್ಟು ಒಂದು ನಮ್ಮ ಮನೆಗೆ ಹೋಗಿದ್ವಿ ಅಂತ ಹೇಳಿ ಆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತು ನಾನು ಹಬ್ಬಕ್ಕೆ ಶಾಪಿಂಗ್ ಅಂತ ಹೇಳಿಬಿಟ್ಟು ಮಲ್ಲೇಶ್ವರಂಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಿದ್ವಿ. ಸೊ ಫ್ರೈಡೇ ಅಷ್ಟೇ ಮಕ್ಕಳನ್ನ ಅಮ್ಮ ಮನೆಗೆ ಬಿಟ್ಟಿದ್ದೆ. ಸರಿ ಅಂತೇಳಿ ಬೆಳಿಗ್ಗೆನೇ ಎದ್ದು ಏನೋ ಟಿಫನ್ ಏನೋ ಮಾಡೋ ಅಂಥ ನೆಸೆಸಿಟಿ ಇರಲಿಲ್ಲ, ಇರೋದನ್ನೇ ಸ್ವಲ್ಪ ಸ್ವಲ್ಪ ಏನೋ ತಿಂದ್ಕೊಂಡ್ವಿ. ಅವರು ಎಲ್ಲೋ ಹೊರಗಡೆ ಅವ್ರ ಫ್ರೆಂಡ್ ಜೊತೆ ಹೋದರು. ಸರಿ ಅಂತೇಳಿ ನಾನು ನಮ್ಮ ಅನುಷ ಅವರೆಲ್ಲರೂ ಶಾಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಇಲ್ಲಿಂದ ನಾನು ಮೊದಲಿಗೆ ಟಿಫನ್ ತಿಂದ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ಆ ಒಂದು ಏನು ಒಂದಷ್ಟು ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಬೇಕಿತ್ತು ಸ್ಕೂಲ್ಗೆ. ಏನಕ್ಕೆ ಅಂದರೆ ನೆಕ್ಸ್ಟ್ ಬೋರ್ಡ್ ಎಕ್ಸಾಮ್ಸ್ಗೆಲ್ಲ ಬೇಕು ಏನೋ ಅಂತ ಹೇಳಿದರು. ಸರಿ ಅಂತ ಹೇಳಿ ಅದನ್ನೆಲ್ಲ ಸಬ್ಮಿಟ್ ಮಾಡಿ ಡೈರೆಕ್ಟ್ ಅಮ್ಮ ಮನೆಗೆ ಹೋದೆ. ಅಮ್ಮ ಮನೆಯಿಂದ ನಮ್ಮ ಅನುಷನ್ನು ಕರ್ಕೊಂಡು ನಾವು ಮೆಟ್ರೋ ಸ್ಟೇಷನಿಗೆ ಬಂದ್ವಿ. ಸೊ ಮೆಟ್ರೋ ಸ್ಟೇಷನಿಗೆ ಬಂದ್ವಿ. ಆವಾಗ ಅತ್ತಿಗೆಗೂ ಕಾಲ್ ಮಾಡಿದ್ವಿ, ನಾವು ಹಿಂಗೆ ಹೊರಡ್ತಿದ್ವಿ, ನೀವು ರೆಡಿನಾ ಅಂತ. ಹ್ಞೂ ಆಯಿತು ರೆಡಿ ಇದ್ದೀವಿ ಅಂತ ಅಂದ್ಬಿಟ್ಟು ಪಾಪ ಆಟೋ ಬುಕ್ ಮಾಡಿದ್ದಾರೆ. ಆಟೋದವರು 2-3 ಸಲ ಕ್ಯಾನ್ಸಲ್ ಮಾಡಿದ್ದಾರೆ. ನಾವು ಆ್ಯಕ್ಚುಲಿ ಹೊರಟಿದ್ದೇನೆ ಒಂದು 11:30 ಆಗೋಗಿತ್ತು. ಸೊ ನಾವು ಆಲ್ರೆಡಿ ರೀಚ್ ಆಗಿದ್ವಿ ಮೆಟ್ರೋ ಸ್ಟೇಷನ್ಗೆ. ಅವ್ರು ಇನ್ನೂ ಬಂದೇ ಇರಲಿಲ್ಲ. ಏನಕ್ಕೆ ಅಂದರೆ 2-3 ಸಲ ಏನು ಓಲಾದವರು ಕ್ಯಾನ್ಸಲ್ ಮಾಡ್ಕೊಂಬಿಟ್ಟಿದ್ರು. ಸರಿ ಅಂತ ಹೇಳಿಬಿಟ್ಟು ನನಗೂ ಲೊಕೇಶನ್ ಶೇರ್ ಮಾಡಿದ್ರು. ನಾನು ಸಹ ಒಂದ್ಸಲ ಬುಕ್ ಮಾಡಿದೆ. ಅದು ನೋಡಿದ್ರೆ JP ನಗರ ತೊಗೊಂಬಿಟ್ಟಿದ್ದೆ, ನಾನು ಸಹ ನೋಡಿಲ್ಲ. ಸರಿ ಮತ್ತೆ ಎಂತ ಮಾಡೋದು ಹಿಂಗೆ, ಅವ್ರು ಯಾರು ಆಟೋ ಬುಕ್ ಮಾಡ್ಕೊಂಡಿದ್ರಲ್ವ, ಅವ್ರ ಪಾಪ ಆ ಪ್ಲೇಸಿಗೆ ಬಂದು ಕಾಲ್ ಮಾಡಿದ್ರು, ಈ ಥರ ಇದೀವಿ ಮೇಡಮ್ ಅಂದರು. ಅಯ್ಯೋ ಸಾರಿ ಸರ್, ಬೈ ಮಿಸ್ಟೇಕ್ ಈ ಥರ ಆಗಿಬಿಟ್ಟಿದೆ, ಸೊ ಬೇರೆ ಆಟೋ ಬುಕ್ ಮಾಡ್ಕೊಳ್ತೀವಿ, ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಅವರು ಹಾಗೇನೇ ಲೊಕೇಶನ್ ಬೇಡ, ಹಾಗೇ ಹೇಳಿ ನಿಮ್ಮ ಅಡ್ರೆಸ್ ಅಂತ ಹೇಳ್ಬಿಟ್ಟು ಅದನ್ನು ಟೈಪ್ ಮಾಡಿ ಬುಕ್ ಮಾಡಿದ್ದಕ್ಕೆ ಪಾಪ ಅವರು ಯಾರೋ ಒಬ್ಬರು ತೊಗೊಂಡು ಅವ್ರನ್ನ ಪಿಕ್ ಮಾಡಿ ಬಂದರು. ಸೊ ನಾವು ಎಲ್ಚನಹಳ್ಳಿಲಿ ಹತ್ತಿ ಸಾರಕ್ಕಿಲಿ ಇಳಿದ್ವಿ. ಸೊ ಇಳಿದು ಜಸ್ಟ್ ಒನ್ ಟ್ರೈನ್ ಅಷ್ಟೇ ಎಕ್ಸ್ಕ್ಯೂಸ್ ಕೊಡೋದು. ತುಂಬ ಹೊತ್ತು ಕೂತಿದ್ರೆ ಅವರು ಯಾಕೆ ಏನು ಅಂತ ಎಲ್ಲ ಕ್ವಶನ್ ಮಾಡ್ತಾರೆ, ಹಿಂಗೆಲ್ಲ ಕೂರಬಾರ್ದು, ಕೆಳಗಡೆ ಹೋಗಿ ಅಂತ ಅಂದ್ಬಿಟ್ರು. ನಾವು ಸರಿ ಅಂತ ಹೇಳಿ ಕೆಳಗಡೆ ಬಂದುಬಿಟ್ವಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಕೆಳಗಡೆ. ಆಮೇಲೆ ಬಂದರು. ಬಂದಾದಮೇಲೆ ಮೆಟ್ರೋ ಸ್ಟೇಷನ್ ಹತ್ತಿ ನಾವು ಮಲ್ಲೇಶ್ವರಂ ಶಾಪಿಂಗ್ ಮಾಲ್ಗೆ ಅಂತ ಹೇಳಿ ಬಂದಿದ್ದು. ಮಂತ್ರಿ ಮಾಲ್ ಒಳಗಡೆನೇ ಇಳಿಯೋದಲ್ವ, ಸೊ ಅದೆಲ್ಲ ಹೇಗಿದೆ ಏನು ಅಂದ್ಕೊಂಡು ಸ್ವಲ್ಪ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ಏನೆಲ್ಲ ಬ್ರ್ಯಾಂಡ್ ಎಷ್ಟು ಡಿಸ್ಕೌಂಟ್ ಇದೆ ಅಂತೆಲ್ಲ ನೋಡಿಕೊಂಡು ಹಾಗೆ ಫಸ್ಟ್ ಹಿಂಗೆ ಇದಕ್ಕೆ ಹೋಗ್ಬೇಡ ಅಂತೇಳಿ ಏನೆಲ್ಲ ಪರ್ಚೇಸ್ ಮಾಡೋಕ್ಕಿತ್ತು, ಏನು ಮಲ್ಲೇಶ್ವರಂ ಸ್ಟ್ರೀಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ಅಲ್ಲಿ ಒಂದಷ್ಟು ಕ್ಲಿಪ್ಸು ಮತ್ತು ಇದನ್ನೆಲ್ಲ ನೋಡ್ತಿದ್ವಿ. ನನ್ನ ಮಕ್ಕಳಿಗೆ ಹೇರ್ ಅದು ಇದನ್ನ ತೊಗೊಂಡೆ. ಏನು ಹೇಳ್ತಾರೆ ಅದನ್ನು ನಂಗೆ ಗೊತ್ತಿಲ್ಲ, ಟೆಡಿದು. ಸರಿ ಅಂತ ಹೇಳಿಬಿಟ್ಟು ನನಗೆ ಈ ಥರ ಒಂದೆರಡು ಕ್ಲಿಪ್ಗಳನ್ನೆಲ್ಲ ತೊಗೊಂಡೆ. ಸೊ ತುಂಬಾ ಕಲೆಕ್ಷನ್ಸ್ ಇದೆ, ಅದರಲ್ಲೂ ಕಾಲೇಜ್ ಹುಡುಗಿರ್ಗಂತೂ ಸಖತ್ತಾಗಿರತ್ತೆ, ಒಂದೊಳ್ಳೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಸೊ ಕೆಲವೊಂದನ್ನು ನಾವು ಇಲ್ಲಿ ತೊಗೊಂಡ್ವಿ, ಇನ್ನು ಕೆಲವೊಂದನ್ನು ಬೇರೆ ಕಡೆ ಎಲ್ಲ ತೊಗೊಂಡ್ವಿ. ಸೊ ಅದಾದಮೇಲೆ ಹಂಗೆ ಹೋಗ್ತಾ ಇಯರಿಂಗ್ಸ್ ಎಲ್ಲ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಅಂತೇಳಿ ಅಲ್ಲೂ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಆಮೇಲೆ ಅದಕ್ಕೆ ಇದ್ಕೊಂಡು ಇಲ್ಲ ಫಸ್ಟು ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಬೇಡ, ಅದಾದಮೇಲೆ ಇಯರಿಂಗ್ಸ್ ಅದೆಲ್ಲ ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾವು ಬಂದಿದ್ದು. ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ಮಕ್ಕಳಿಗೆ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದು ನಾನು. ಅಲ್ಲಿ ಮಕ್ಳಿಗೋಗಿ ಇನ್ನೇನೋ ಮಾಡ್ದಂಗಾಯಿತು. ಸೊ ಸರಿ ಅಂತ ಹೇಳಿಬಿಟ್ಟು ಅಲ್ಲಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಶ್ ತರಕಾರಿ, ಫ್ರೆಶ್ಶು ಹೂವುಗಳು, ತುಂಬಾ ಎಷ್ಟು ಕ್ಯೂಟಾಗಿ ಹೂವುಗಳನ್ನೆಲ್ಲ ಜೋಡಿಸಿರ್ತಾರೆ ಅಂದರೆ ಅದು ನೋಡೋಕ್ಕೆ ಖುಷಿ ಅನಿಸುತ್ತೆ. ಸೊ ಅದನ್ನು ಸಹ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಇಲ್ಲಿ ಸೆಟ್ 350 ರುಪೀಸ್ ಅಂದರು, ಸಿಕ್ಕಾಪಟ್ಟೆ ವರ್ತ್ ಅಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದ್ವಿ. ಆದರೆ ಇದನ್ನು ಟಾಪ್ ಏನೋ ತುಂಬ ಚೆನ್ನಾಗಿರುತ್ತೆ, ಬಟ್ ಪ್ಯಾಂಟೆಲ್ಲ ಆಗಲ್ಲ, ತುಂಬಾ ಚಿಕ್ಕದು ಅನಿಸುತ್ತೆ. ಅದಾದಮೇಲೆ ಸರಿ ಅಂತೇಳಿ ಇನ್ನೊಂದು ಮುಂದೆ ಬಂದು ಇನ್ನೊಂದು ಇದರಲ್ಲಿ ಡ್ರೆಸ್ಸನ್ನು ತೊಗೊಂಡೆ. ಸೊ ಈ ಒಂದು ಡ್ರೆಸ್ನೇ ನಾನು ಫೈನಲ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಮತ್ತು ಅದಕ್ಕೇನು ಸಹ ಇದನ್ನು ನೋಡಿದ್ರು, ಅದಕ್ಕೆ ಅದನ್ನು ತೊಗೊಂಡಿಲ್ಲ, ಅನುಷ ತೊಗೊಂಡ್ರು. ಸರಿ ಅಂತ ಹೇಳಿ ಅದಕ್ಕೇನು ಬೇರೆ ಬೇರೆದೆಲ್ಲ ನೋಡ್ತಾನೇ ಇದ್ದರು, ಯಾಕಂದರೆ ಅವ್ರಿಗೆ ಅವ್ರ ಮಗಳಿಗೆ ಎಲ್ರಿಗೂ ಬೇಕಾಗಿತ್ತಲ್ವ. ಒಂದಷ್ಟು ಡ್ರೆಸ್ಗಳನ್ನ ಅವ್ರು ತೊಗೊಂಡ್ರು. ಆ್ಯಕ್ಚುಲಿ ನಾನು ಹೋಗಿದ್ದು ಮಕ್ಳಿಗೆ ತೊಗೋಬೇಕು ಅಂತ ಹೇಳಿಬಿಟ್ಟು, ಸರಿ ಅಂತ ಹೇಳಿ ನನಗೂ ಒಂದು ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ಒಂದಷ್ಟೇ ತೊಗೊಂಡೆ. ಅವ್ರುಗಳು ದುಪ್ಪಟ್ಟ ಅಂತೆ, ಡ್ರೆಸ್ಗಳಂತೆ ಏನೇನೋ ನೋಡ್ತಿದ್ರು. ಸರಿ ಅಂತ ಹೇಳಿಬಿಟ್ಟು ನಾನು ಅದೊಂದೊಂದು ಕ್ಯಾಪ್ಚರ್ನ ತೊಗೊಂಡೆ. ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಇದನ್ನು ಅದಕ್ಕೆ ಮಗಳಿಗೆ ಅಂತ ಹೇಳಿ ತೊಗೊಂಡ್ರು. ಆ ಬ್ಲ್ಯಾಕದು ಅಷ್ಟೇ. ಮತ್ತು ಅನುಷನೂ ಈ ಥರದ್ದೊಂದು ತೊಗೊಂಡ್ರು. ಅವ್ರ ಕೈಯಲ್ಲಿರೋವಂಥದ್ದು ನಾನು ಒಂದು ತೊಗೊಂಡೆ. ಮತ್ತು ಇದೆಲ್ಲ ಫೈಬರ್ದು ಐಟಮ್ಸ್ ಎಲ್ಲ ಇಲ್ಲಿತ್ತು, ಅದನ್ನು ನೋಡ್ತಾ ಜೊತೆಗೆ ಬರ್ತಾ ಫುಟ್ಪಾತಲ್ಲೆಲ್ಲ ತುಂಬಾ ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ಇತ್ತು, ಅದನ್ನು ಸಹ ನೋಡ್ಕೊಳ್ತಾ ಬಂದ್ವಿ. ಅದಾದಮೇಲೆ ಕಿಡ್ಸ್ಗೆ ಚಪ್ಪಲ್ ನೋಡೋಣ ಅಂತ ಹೋಗಿದ್ದು. ಏನು ಶೋರೂಮ್ ರೇಟಲ್ಲಿ ಹೇಳೋ ಥರ ಹೇಳ್ತಾರೆ, ಸಾಕು ಅನ್ನಿಸ್ತು. ಅದಾದಮೇಲೆ ಅಲ್ಲಿ ಕಿಡ್ಸ್ಗಂತೂ ಅಷ್ಟು ಬಟ್ಟೆಗಳು ಯಾವುದೂ ನನಗಿಷ್ಟ ಆಗಲಿಲ್ಲ. ಜೊತೆಗೆ ಗರ್ಲ್ಸ್ಗಂದರೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ, ಬಾಯ್ಸ್ಗಳಿಗೆಲ್ಲ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಟೈಮ್ ಬೇರೆ ಆಗೋಗಿತ್ತು, ಇನ್ನು ಎಷ್ಟು 4 o'clock ಬೇರೆ ಆಗೋಗಿತ್ತು. ಸರಿ ಊಟ ಏನಾದ್ರು ತಿನ್ಬೇಡ ಅಂತ ಅಂದ್ಬಿಟ್ಟು ಅಲ್ಲೇ ಮಾಲಿಗೆ ಬಂದು ಊಟ ತಿನ್ನೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡ್ವಿ. ಸರಿ ಅಂತೇಳಿ ನಾನು ಅದಕ್ಕೆ ಮಗನ ಕರ್ಕೊಂಡು ಅಲ್ಲೇ ಕೂತಿದ್ದೆ. ಯಾಕಂದರೆ ಇಲ್ಲಾಂದರೆ ಸೀಟ್ ರಿಸರ್ವೇಷನ್ ಆದರೆ ನಿಂತ್ಕೊಳ್ತಾ ವೆಯ್ಟ್ ಮಾಡಬೇಕು, ಅದಕ್ಕೋಸ್ಕರ ಅವರಿಬ್ಬರು ಮಾತ್ರ ಹೋಗಿ ಫುಡ್ಡೆಲ್ಲ ಆರ್ಡ್ರ್ ಮಾಡಿ ತೊಗೊಂಡು ಬಂದರು. ಸೊ ಫುಡ್ ಎಲ್ಲ ಏನು ತೊಗೊಂಡು ಬಂದಿದ್ವಿ ಅಂದರೆ ರೋಟಿ ಮತ್ತು ಎಂಥ ಬಿರಿಯಾನಿ, ಪಿಜ್ಜಾ ಇಷ್ಟು ಆರ್ಡ್ರ್ ಮಾಡ್ಕೊಂಡಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಬೇಗ ಬೇಗ ತಿಂದು ಮುಗಿಸಿ ಅಲ್ಲಿಂದ ಎಲ್ಲ ಒಂದಷ್ಟು ವ್ಯೂನ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡಬೇಕಾದ್ರೆ ನನ್ನ ಅಣ್ಣನ ಮಗ ಫುಲ್ಲು ತಿನ್ನೋದೆಲ್ಲ ಕೊಡಿಸಿದ್ರು, ಬಟ್ ಗೇಮ್ಸ್ ಏನೂ ಆಡಿಸಿಲ್ಲ ಮಮ್ಮಿ ಅಂತ ಏನೋ ಹಠ ಮಾಡ್ತಿದ್ದ. ಸರಿ ಅಂತ ಹೇಳ್ಬಿಟ್ಟು ಒಂದು ಗೇಮ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೂರಿಸಿದ್ವಿ. ತುಂಬಾ ಹಠ ಮಾಡ್ತಿದ್ದ, ಇವ್ನಿಗಿದೆ ಇರು ಅಂತ ಅಂದ್ಕೊಂಡು ನಾನು ವೆಯ್ಟ್ ಮಾಡ್ತಿದ್ದೆ. ಸ್ವಲ್ಪ ಭಯ ಪಡೋ ಅಂಥದ್ದು ಇದ್ದರೆ ಅಳ್ತಾನೇನೋ ಅಂತ ಅಂದ್ಬಿಟ್ಟು ಸ್ವಲ್ಪ ಭಯಂಕರವಾಗಿರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದ. ನೋಡೋಣ ಹೇಗೆ ಏನು ಇವನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ. ಬಟ್ ಒಂಚೂರು ಹತ್ತಿಲ್ಲ, ಒಂಚೂರು ಏನೂ ಭಯಪಟ್ಟಿಲ್ಲ ಅವನು. ನಿಜ ನಮಗೆ ನೋಡೋದಕ್ಕೆ ಒಂಥರ ಅನ್ನಿಸ್ತಿತ್ತು, ಬಟ್ ಅವನಿಗೆ ಒಂದು ರಿಯಾಕ್ಷನ್ ಇಲ್ಲ ಫ್ರೆಂಡ್ಸ್, ಅಷ್ಟು ಎಂಜಾಯ್ ಮಾಡ್ದ ಅವನು. ಸೊ ನಾನು ಅವನು ಅಳ್ತಾನೇನೋ ಅಂತ ವೆಯ್ಟ್ ಮಾಡ್ತಿದ್ದೆ, ಹತ್ತಿಲ್ಲ. ಸರಿ ಆಯಿತು ಬಿಡಪ್ಪ, ನೀನು ಸ್ಟ್ರಾಂಗ್ ಇದೆಯಾ ಅಂದ್ಕೊಂಡು ಅಲ್ಲಿಂದ ಮೆಟ್ರೋ ಹತ್ತಿ ಮನೆಗೆ ಹೊರಟ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you. See in the next vlog. Bye.